ಬಾದ್ಶಾ ಕಿಚ್ಚ ಸುದೀಪ್ ಹೆಸರನ್ನ ಹೇಳ್ಕೊಂಡು ಉದಯೋನ್ಮುಖ ನಟನಿಗೆ ಲಕ್ಷಾಂತರ ರೂಪಾಯಿ ವಂಚಿಸಿದ್ದಾರೆ ಸ್ಯಾಂಡಲ್ವುಡ್ ನಿರ್ದೇಶಕ nanda kishore. ಅದೀಗ ಖ್ಯಾತ ದಿವಂಗತ ನಟ ಸುಧೀರ್ ಮಗನ ಕರಿಯರ್ಗೆ ಬಹುದೊಡ್ಡ ಕಪ್ಪು ಚುಕ್ಕೆ ಆಗ್ತಿದೆ. ಕ್ರಿಕೆಟ್ ಸಿನಿಮಾ ಆಫರ್ ಹೆಸರಲ್ಲಿ ನುಂಗಿದೆಷ್ಟು ಲಕ್ಷ ಅನ್ನೋದರ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ.
ಸುದೀಪ್ ಚಿತ್ರದಲ್ಲಿ ಅವಕಾಶ ಕೊಡೋದಾಗಿ ವಂಚನೆ. ಉದಯೋನ್ಮುಖ ನಟನಿಂದ ಇಪ್ಪತ್ತೆರಡು ಲಕ್ಷ ಪೀಕಿದ ಡೈರೆಕ್ಟರ್. ದೇವರನ್ನ ಕಾಣೋಕೆ ಭಕ್ತನೊಬ್ಬ ಪೂಜಾರಿಗೆ ಕೊಟ್ಟ ಲಂಚ ಬರೋಬ್ಬರಿ ಇಪ್ಪತ್ತೆರಡು ಲಕ್ಷ. ಹೌದು, shabarish shetty ಅನ್ನೋ ಸುದೀಪ್ ಕಟ್ಟಾಭಿಮಾನಿ ನಟ ಸುದೀಪ್ ಚಿತ್ರದಲ್ಲಿ ನಟಿಸಿ ಅವರಿಗೆ ಹತ್ತಿರ ಆಗೋಕೆ ನಿರ್ದೇಶಕ nanda kishore ನೀಡಿರೋ ಹಣ ಇಪ್ಪತ್ತೆರಡು ಲಕ್ಷ ಅಂದ್ರೆ ನೀವು ನಂಬಲೇಬೇಕು. ವಿಕ್ಟರಿ, ಅಧ್ಯಕ್ಷ, ರನ್ನ, ಮುಕುಂದ ಮುರಾರಿ, ಪೊಗರು ಸಿನಿಮಾಗಳ ಸ್ಟಾರ್ director nanda kishore ಮೇಲೆ ರಾಮದೂತ ಚಿತ್ರದ ನಾಯಕ ನಟ shabarish shetty ಇಪ್ಪತ್ತೆರಡು ಲಕ್ಷ ರೂಪಾಯಿ ವಂಚನೆ ಆರೋಪ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ಜಿಮ್ನಲ್ಲಿ ಪರಿಚಯವಾದ nanda kishore ಮೊದಲಿಗೆ ಮೂರು ಲಕ್ಷ, ನಂತರ ಚಿನ್ನ ಅಡವಿಟ್ಟು ಹತ್ತೊಂಬತ್ತು ಲಕ್ಷ ರೂಪಾಯಿಗಳನ್ನ ಹಂತ ಹಂತವಾಗಿ ನೀಡಿದ್ದಾರೆ ಉದಯೋನ್ಮುಖ ನಟ ಶಬರೀಶ್. ಅದನ್ನ ಕೇಳಲು ಹೋದಾಗ ಧಮಕಿ ಹಾಕಿ ಬಾಯಿ ಮುಚ್ಚಿಸಿದ್ದಾರೆ. ಅಷ್ಟೇ ಅಲ್ಲ, ಸುದೀಪ್ ಜೊತೆ ನಟಿಸೋಕೆ ಅವಕಾಶ ಕೊಡಿಸ್ತೀನಿ ಅಂತ ಯಾಮಾರಿಸ್ತಾ ಬಂದಿದ್ದಾರೆ. ಸಿಸಿಎಲ್ ಕನಸು ಕಂಡಿದ್ದ ಶಬರೀಶ್ ಕೆಸಿಸಿ ಕ್ರಿಕೆಟ್ ಟೂರ್ನಮೆಂಟ್ನಲ್ಲಿ ಆಡುವುದಕ್ಕೆ ತೃಪ್ತರಾಗಿದ್ದಾರೆ. ಈ ಬಗ್ಗೆ ನಮ್ಮ ಗ್ಯಾರಂಟಿ ನ್ಯೂಸ್ಗೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ.
ಹಾಂ, ಆ್ಯಕ್ಚುಲಿ ನನಗೆ nanda kishore ಅವರು ಟೂ ತೌಸಂಡ್ ಸಿಕ್ಸ್ಟೀನು ನಾನು ಜಿಮ್ಗೆ ಹೋಗ್ತಾ ಇರ್ತೀನಿ. ಆ್ಯಕ್ಚುಲಿ ನನ್ನ ನೇಟಿವ್ ಬಂದು ಕೋಲಾರ, ನಾನು ಬೆಂಗಳೂರಲ್ಲಿ ಬಂದು ಜಿಮ್ಗೆ ಹೋಗ್ತಾ ಇರ್ತೀನಿ.
ಓಕೆ.
ಅಲ್ಲಿ ಪರಿಚಯ ಆಗ್ತಾರೆ.
ಹ್ಞೂ.
ಪರಿಚಯ ಆದಮೇಲೆ ನನಗೆ ಅವರು ಸುದೀಪ್ ಸರ್ ಅವ್ರ ಜೊತೆ ಇರ್ತಾರೆ ಅಂದ್ಬಿಟ್ಟು ಸುದೀಪ್ ಸರ್ ಅಭಿಮಾನಿ ನಾನು.
ಹ್ಞೂ.
ಸೊ ಹಂಗಾಗಿ ನನಗೆ ಎಲ್ಲೋ ಒಂದು ಕಡೆ ಸಂಪರ್ಕ ಬೆಳ್ಕೊಂಡ್ರೆ ಸಿನಿಮಾ ಅವಕಾಶ ಸಿಗುತ್ತೆ ಅಂದ್ಬಿಟ್ಟು ನಾನು ಅವ್ರನ್ನ ಫ್ರೆಂಡ್ಶಿಪ್ ಮಾಡ್ಕೊತೀನಿ. ಆ ಫ್ರೆಂಡ್ಶಿಪ್ನ ಅವರು ನನ್ನ ಹತ್ರ ಅಮೌಂಟ್ ಕೇಳ್ತಾರೆ.
ಓಕೆ.
ಫಸ್ಟ್ ನಾನು ಮೂರು ಲಕ್ಷ ಕೊಡ್ತೀನಿ, ಅದಾದಮೇಲೆ ಮತ್ತೆ ಅದು ನನ್ನ ದುಡ್ಡು ಅಲ್ಲ, ಬೇರೆ ಕಡೆ ಇಸ್ಕೊಡ್ತೀನಿ.
ಹ್ಞೂ. ಹ್ಞೂ.
ಅದಾದಮೇಲೆ ಮತ್ತೆ ಪುನಃ ಇನ್ನೊಂದು ಮೂರು ಲಕ್ಷ ಇಸ್ಕೊಡ್ತೀನಿ.
ಹ್ಞೂ.
ಸೊ ಬಡ್ಡಿ ಕಟ್ಟಲ್ಲ. ಸೊ ಫೈನಲ್ ಏನಾಗುತ್ತೆ, ನನಗೆ ಸಿನಿಮಾ ಅವಕಾಶ ಕೊಡ್ತೀನಿ ಹಂಗೆ ಅಂತ.
ಹ್ಞೂ.
ಅದಾದಮೇಲೆ ಮತ್ತೆ ಪುನಃ ಗೋಲ್ಡ್ ಪ್ಲೆಜ್ ಮಾಡಿಕೊಡ್ತೀನಿ. ಸೊ ಅವ್ರು ಇಲ್ಲಿವರೆಗೂ ಒಂಬತ್ತು ವರ್ಷ ಆಗಿದೆ.
ಹ್ಞೂ.
Two thousand sixteen two thousand twenty five ಅಂದರೆ ಒಂಬತ್ತು ವರ್ಷ ಆಗಿದೆ. ಇವತ್ತುವರೆಗೂ ಒಂದು ಸಿಂಗಲ್ ರುಪಿ ಪೇ ಮಾಡಿಲ್ಲ. ನಂದು ಇನ್ನೂರು ಗ್ರಾಮ್ ಗೋಲ್ಡ್ ಪ್ಲೆಜ್ ಮಾಡಿದ್ದು ಹೋಯ್ತು. ಅವ್ರ ದುಡ್ಡಿಗೆ ನಾನು ಪ್ಲೆಜ್ ಮಾಡಿದ್ದು ಗೋಲ್ಡು, ಅವ್ರಿಗೂ ಗೊತ್ತು ಪ್ಲೆಜ್ ಮಾಡಿರೋದು.
ಓಕೆ.
ಇನ್ನು ಚಿತ್ರರಂಗದಲ್ಲಿ ಗುರುತಿಸಿಕೊಳ್ಳೋಕೆ ಹೆಣಗಾಡ್ತಾ ಇರೋ ಶಬರೀಶ್ ರಾದ್ಧಾಂತ ಮಾಡಿ ದೊಡ್ಡವರನ್ನ ಎದುರು ಹಾಕೊಳ್ಳೋದು ಬೇಡ ಅಂತ ಒಂಬತ್ತು ವರ್ಷಗಳಿಂದ ಹಣಕ್ಕಾಗಿ ಶಬರಿಯಂತೆ ಕಾದ್ರು. ಆದ್ರೀಗ ಸುದೀಪ್ ಶಿವಣ್ಣ ಬಳಿ ಹೋಗ್ತೀನಿ, ಫಿಲಂ ಚೇಂಬರ್ಗೆ ಕಂಪ್ಲೇಂಟ್ ನೀಡ್ತೀನಿ ಅಂದಾಗ ಇಷ್ಟು ವರ್ಷಗಳಿಂದ ಕಾದ ನೀವು ಇನ್ನೊಂದೆರಡು ಮೂರು ದಿನ ಕಾಯಿರಿ, ನಮ್ಮ ತಾಯಣೆ ಬರ್ತೀನಿ, ಬೆಂಗಳೂರಿಗೆ ಬಂದು ಹಣ ಸಮೇತ ನಿಮ್ಮನ್ನ ಕರೆಸಿಕೊಳ್ತೀನಿ ಅಂತ ಅಂಗಲಾಚಿದ್ದಾರೆ nanda kishore.
ಮಗ, ನಾನು ಇಷ್ಟು ದಿವಸ ಏನೂ ಮಾತಾಡಿಲ್ಲ, ಗೊತ್ತಾಯ್ತಾ? ಇಪ್ಪತ್ನಾಲ್ಕು ಅಥವಾ ಇಪ್ಪತ್ತೈದನೇ ತಾರೀಕು ನಾನು ಬೆಂಗಳೂರಿಗೆ ಬರ್ತೀನಿ. ನನ್ನ ಸಿನಿಮಾ ಮುಗಿಯುತ್ತೆ, ಎಲ್ಲ ಮುಗಿಯುತ್ತೆ, ನೆಮ್ಮದಿಯಾಗಿ ಕೂತ್ಕೊಂಡು ಎಲ್ಲರದು ಫಸ್ಟು ಮನೆ ಹತ್ರ ಕರೆಸ್ಬಿಟ್ಟು ಎಲ್ಲರದು ಸೆಟಲ್ಮೆಂಟ್ ಮಾಡ್ತೀನಿ. ನಾನು ಶೂಟಿಂಗಲ್ಲಿದ್ದೀನಿ ಮಗ, ನಾನು ಫೋನ್ ಯೂಸ್ ಮಾಡ್ತಾ ಇಲ್ಲ, ಗೊತ್ತಾಯ್ತಾ? ಬರ್ತೀನಿ ಅಂದಮೇಲೆ ಬಂದೇ ಬರ್ತೀನಿ.
ಮೋಹನ್ ಲಾಲ್ ಜೊತೆ ವೃಷಭ ಅನ್ನೋ ತೆಲುಗು ಮಲಯಾಳಂ ದ್ವಿಭಾಷಾ ಚಿತ್ರ ನಿರ್ದೇಶನ ಮಾಡ್ತಾ ಇರೋ nanda kishore ಸದ್ಯ ಬೆಂಗಳೂರಿನಲ್ಲಿಲ್ಲ. ಇಲ್ಲಿ ನಟ ಸುದೀಪ್ ಹೆಸರು ತಳುಕು ಹಾಕೊಂಡಿರೋದ್ರಿಂದ ಇದು ಮಾತುಕತೆ ಮೂಲಕ ಬಗೆಹರಿಯುತ್ತಾ ಅಥವಾ ಪೊಲೀಸ್ ಠಾಣೆ ಮೆಟ್ಟಿಲೇರುವಂತಾಗುತ್ತಾ ಅನ್ನೋದನ್ನ ಕಾದ್ ನೋಡಬೇಕಿದೆ. Birganahalli Lakshminarayan, film bureau head, Guarantee News.